ಸಂಭ್ರಮ ಅಂತ ಇದು ಬರೀ ನಮಗೆ ಸಂಭ್ರಮ ಅಲ್ಲ ಇದು ಮುಂದೆ ಬರುವಂತ ಐವತ್ತು ವರ್ಷಕ್ಕೆ ಒಂದು ಗುರುತರವಾದಂತ ಹೆಜ್ಜೆಯನ್ನ ಪೀಠಿಕೆಯನ್ನ ಹಾಕುವಂತ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮ ಮುನಿಯಪ್ಪ ಸಾಹೇಬ್ರು ಭಾಷಣ ಮಾಡಬೇಕಾದ್ರೆ ನಾನು ತಮ್ಮನ್ನೆಲ್ಲರೂ ಗಮನಿಸ್ತಾ ಇದ್ದೆ ಅನುರಾಧ ಹತ್ರ ಮಾತಾಡ್ತಾ ಇದ್ದೆ ಆದ್ರೆ ನನ್ಕಂಡು ಒಂದು ಈ ಕಡೆ ಇತ್ತು ನೋಡ್ತಾ ಇದ್ದೆ ತಮ್ಮನ್ನೆಲ್ಲರನ್ನು ತಾವು ಎಷ್ಟು ಕೇಳ್ಕೊಳ್ತೀರಾ ಎಷ್ಟು ಇಂಟ್ರೆಸ್ಟ್ ತಗೊಳ್ತೀರಾ ಯಾಕಂತಂದ್ರೆ ನಮ್ಮ ಕರ್ತವ್ಯ ನಮ್ಮ ಸರ್ಕಾರ ನಮ್ಮ ಪಕ್ಷ ನಮ್ಮ ಯೋಜನೆ ಯಾವಾಗ ಯಾವಾಗ ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು ಬಂದಿದ್ದಾವೆ ಮಹಿಳೆಯರ ಬಗ್ಗೆನೇ ಚಿಂತನೆ ಈ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂತ ವರ್ಗ ಮಹಿಳೆಯರನ್ನ ಜಾತ್ಯತೀತವಾಗಿ ಅವ್ರು ಶ್ರೀಮಂತ್ರಿ ಇರ್ಬೋದು ಬಡವರು ಇರ್ಬೋದು ಯಾವುದೇ ಜಾತಿಯವರು ಮಹಿಳೆಯನ್ನ ಮುಖ್ಯವಾಹಿನಿಗೆ ಯಾವ ರೀತಿ ತೆಗೆದುಕೊಂಡು ಬರಬೇಕು ಮಹಿಳೆಯನ್ನ ಸದೃಢ ಯಾವ ರೀತಿ ಮಾಡಬೇಕು ಮಹಿಳೆಯ ಸಬಲೀಕರಣ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಇಂದಿರಾ ಗಾಂಧಿ ಅವರಿಂದ ಹಿಡ್ಕೊಂಡು ಇವತ್ತಿನ ಸಿದ್ದರಾಮಯ್ಯ ಅವ್ರವರೆಗೂ ನಮ್ದು ಒಂದೇ ಚಿಂತನೆ ಕಾಂಗ್ರೆಸ್ ಅಂದ್ರೆ ಮಹಿಳೆಯರ ಪರವಾದಂತ ಸರ್ಕಾರ ಕಾಂಗ್ರೆಸ್ ಅಂದ್ರೆ ಮಹಿಳೆಯರ ಪರವಾದಂಥ ವಾದ ನೋಡಿ ಬಹಳ ಹೆಮ್ಮೆ ಅನಿಸುತ್ತೆ ನೀವು ಕೂಡ ಹೆಮ್ಮೆ ಪಡುವಂತದ್ದೇ ಐವತ್ತು ವರ್ಷದ ಹಿಂದೆ ಈ ದೇಶ ಕಂಡಂತ ಧೀಮಂತ ಉಕ್ಕಿನ ಮಹಿಳೆ ಇಂದಿರಾ ಅವರ ಪರಿಕಲ್ಪನೆ ಯಾವ ರೀತಿ ಇತ್ತು ಇಂದಿರಾ ಗಾಂಧೀಜಿಯವರು ತಾನೇ ಅಂಗನವಾಡಿಯನ್ನ ತಂದಿರೋದು ಬೇರೆಯವರು ಯಾರಾದ್ರೂ ತಂದ್ರ ಇಂದಿರಾ ಅವರ ಅಂಗನವಾಡಿ ಪರಿಕಲ್ಪನೆ ಯಾವ್ದಿತ್ತು ಅಂದ್ರೆ ಅದರಲ್ಲೂ ಕರ್ನಾಟಕ ರಾಜ್ಯವನ್ನ ಅವರು ತೆಗೆದುಕೊಂಡ್ರು ಆರಿಸಿಕೊಂಡ್ರು ಟಿ ನರಸಿಂಹಪುರ ಮೈಸೂರಿನಲ್ಲಿ ಪ್ರಥಮ ಅಂಗನವಾಡಿ ಅಕ್ಟೋಬರ್ ಎರಡನೇ ತಾರೀಕು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಬಡವರ ಮಕ್ಕಳಿಗೆ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಒಳ್ಳೆಯ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕನ್ನೋದು ಐವತ್ತು ವರ್ಷದ ಹಿಂದೆ ಅವರ ಪರಿಕಲ್ಪ ಇಂದಿರಾ ಅವರು ಏನು ಹೇಳಲಲ್ಲ ನನಗೆ ಆಗಬೇಕು ನನಗೆ ಆಗಬೇಕು ನಾನು ಅಲ್ಲ ಗರೀಬಿ ಹಠಾವ ಅಂದ್ರೆ ಅವ್ರು ಬಡತನ ನಿರ್ಮೂಲನೆ ಮಾಡೋಣ ನಮ್ಮ ದೇಶದಿಂದ ಒಂದು ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಎರಡು ಹೊತ್ತು ಊಟ ಮಾಡಲಿಕ್ಕೂ ಕೂಡ ನಮಗೆ ಆಗ್ತಾ ಇರಲಿಲ್ಲ ಅಷ್ಟೊಂದು ಕಡು ಬಡ ರಾಷ್ಟ್ರ ಭಾರತ ದೇಶ ಆಗಿದೆ ಇವಷ್ಟು ಎಷ್ಟೊಂದು ಹೆಮ್ಮೆಯಿಂದ ಹೇಳ್ತೀವಿ ನಾವು ನಮ್ಮ ದೇಶ ವಿಶ್ವದಲ್ಲೇನೆ ಹಿರಿಯನ್ನ ಅಂತ ಹೇಳಿಸ್ಕೊಳ್ತೀವಿ ಇದಕ್ಕೆಲ್ಲ ಮೂಲ ಕಾರಣ ಯಾರು ನೀವು ಫೌಂಡೇಶನ್ನೇ ಹಾಕ್ಲಿಲ್ಲ ಅಂತಂದ್ರೆ ನೀವು ಬರೀ ಮನೆ ಕಟ್ಟ ಮೇಲೆ ಹಂಚು ಹೊತ್ಸಿದ್ರೆ ಜೆಂಡಾ ಹಾಕಿದ್ರೆ ಸಾಧ್ಯನಾ ಫೌಂಡೇಶನ್ ಮನೆ ಗಟ್ಟಿಯಾಗಿರ್ಬೇಕು ಅಂತಂದ್ರೆ ಏನ್ ಹಾಕ್ತಿವಿ ನಾವು ತಾಯ ತಾನೆ ಅದೇ ಪಾಯ ಹಾಕದವ್ರು ಯಾರು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ನೀತಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಕಾಂಗ್ರೆಸ್ ಪಕ್ಷದ ಯೋಜನೆಗಳು ನಾವು ಹೆಣ್ಮಕ್ಳು ಮುನಿಯಪ್ಪ ಸಾಹೇಬ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ ಸರ್ ಯಾರ್ದಾದ್ರೂ ಮನೆಯಲ್ಲಿ ಒಂದು ಗ್ಲಾಸ್ ಕಾಫಿ ಕುಡಿದ್ರೆ ಒಂದ್ ಕಪ್ ಟೀ ಕುಡಿದ್ರೆ ನಮಗೆ ಅದು ಭಾರ ಆಗತ್ತೆ ನಾವು ಬಹಳ ಸ್ವಾಭಿಮಾನಿಗಳು ಹೆಣ್ಮಕ್ಳು ಆ ಯಾವಾಗ ಆ ಭಾರ ಕಳ್ಕೊಳ್ತೀವಿ ಆಗ ಅವ್ರನ್ನ ನಮ್ಮನೆಗೆ ಕರೆದು ಅವ್ರಿಗೆ ಟೀ ಕುಡಿಸಿ ಅವ್ರಿಗೆ ಮತ್ತೆ ಏನಾದ್ರೂ ತಿಂಡಿ ತಿನಿಸ್ ತಿನಿಸ್ಬೇಕು ಅಂದಾಗ ನಮ್ ಮನಸ್ಸಿಗೆ ಸಂತೋಷ ಆಗತ್ತೆ ಆ ರಿನ ನಾವ್ ಇಟ್ಕೊಳೋದಿಲ್ಲ ಆ ಉಪಕಾರ ಸ್ಮರಣೆ ನಮಗಿದೆ ಆದ್ರೆ ಮೊನ್ನೆ ಯಾಕೋ ನಮ್ಮ ಹೆಣ್ಮಕ್ಳು ಸ್ವಲ್ಪ ಮರೆತು ಬಿಟ್ರು ಕಾಂಗ್ರೆಸ್ ಪಕ್ಷವನ್ನು ನಾನು ಹೋದಲ್ಲಿ ಬಂದಲ್ಲೆಲ್ಲ ಕೇಳ್ತಾರೆ ಮ್ಯಾಡಮ್ ಎರಡು ತಿಂಗಳಾಯ್ತು ಗೃಹಲಕ್ಷ್ಮಿ ಬರಲಿಲ್ಲ ಅಂತ ಮೂರು ತಿಂಗಳಾಯ್ತು ಗೃಹಲಕ್ಷ್ಮಿ ಬರಲಿಲ್ಲ ಅಂತ ನನಗೆ ಖುಷಿ ಅನ್ಸುತ್ತೆ ನಂಗೆ ಕೋಪ ಬರೋದಿಲ್ಲ ಹೆಣ್ಮಕ್ಳು ಪ್ರಶ್ನೆ ಮಾಡಬೇಕು ಹೆಣ್ಮಕ್ಳು ಧೈರ್ಯವಾಗಿರ್ಬೇಕು ಒಬ್ಬ ಮಂತ್ರಿನ ಒಬ್ಬ ಮಹಿಳಾ ಸಾಮಾನ್ಯ ಮಹಿಳೆ ಕೇಳ್ತಾಳೆ ಅಂತಂದ್ರೆ ಅದಕ್ಕಿನ್ನ ಸೌಭಾಗ್ಯ ನನಗೇನು ನಾನು ಅದಕ್ಕೆ ಹೇಳಲಿಕ್ಕೆ ಬಯಸ್ತೇನೆ ನನ್ನೆಲ್ಲ ಅಕ್ಕ ತಂಗಿಯರಿಗೆ ಕೇಳುವಂತ ಹಕ್ಕನ್ನು ಯಾರಾದರೂ ನಿಮಗೆ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ನನಗೆ ಹೆಮ್ಮೆ ಅನಿಸುತ್ತೆ ಇಲ್ಲಿಯವರೆಗೆ ಸರ್ ಒಂಬೈನೂರು ಕೋಟಿ ಹತ್ರ ಹತ್ರ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಹೇಳ್ತಾ ಇದ್ರು ಈ ಜಿಲ್ಲೆಗೆ ಈ ಜಿಲ್ಲೆಗೆ ಸುಮಾರು ಒಂಬತ್ತು ನೂರು ಕೋಟಿ ಹತ್ರ ಹತ್ರ ನಾವು ಗೃಹಲಕ್ಷ್ಮಿಯ ಹಣವನ್ನು ಕೊಟ್ಟಿದ್ದೇವೆ ಒಬ್ಬೊಬ್ಬರಿಗೆ ನಲವತ್ತು ನಾಲ್ಕು ಸಾವಿರ ರೂಪಾಯಿ ಒಬ್ಬೊಬ್ಬರಿಗೆ ಈಗ ಎಂಟು ದಿನದಲ್ಲಿ ನಿಮಗೆ ಸೆಪ್ಟೆಂಬರ್ ಹಣ ಕೂಡ ಬರುತ್ತೆ ನಾನು ಕ್ಲಿಯರ್ ಮಾಡಿ ಬಂದಿದ್ದೀನಿ ವಿದಿನ್ ಅ ವೀಕ್ ನಿಮಗೆ ಮತ್ತೆ ಎರಡು ಸಾವಿರ ರೂಪಾಯಿ ಅಂದ್ರೆ ಇಪ್ಪತ್ ಮೂರನೇ ಕಂತು ತಮ್ಮ ಖಾತೆಗೆ ಬರುತ್ತೆ ನೋಡಿ ವಿಚಾರ ಮಾಡಿ ಒಬ್ಬ ಅಣ್ಣ ತವರ್ ಮನೆಗೆ ಹೋದಾಗ ಒಂದು ವರ್ಷಕ್ಕೆ ಐದೈದು ಸಾವಿರ ಸೀರೆ ಕೊಡಿಸಬಹುದು ಹತ್ತು ಸಾವಿರ ಸ್ವಲ್ಪ ಶ್ರೀಮಂತ ಇದ್ರೆ ಹತ್ತು ಸಾವಿರ ಸೀರೆ ಕೊಡಿಸ್ಬೋದು ಮನೆಯಲ್ಲಿ ಗಣೇಶ ಚತುರ್ಥಿನೋ ಪಂಚಮಿನೋ ಏನೋ ಗೊತ್ತಿಲ್ಲ ನಮ್ ಕಡೆ ಇವೆರಡು ದೊಡ್ಡ ಹಬ್ಬಗಳು ಮನೆ ಯಜಮಾನ್ರು ಯಜಮಾನಿಗೆ ಅಂತ ಒಂದೆರಡು ಸೀರೆ ವರ್ಷಕ್ಕೆ ಕೊಡಿಸಬಹುದು ಯಾರು ನಮ್ಗೆ ಯಜಮಾನಿ ಅಂದ್ರೋ ಇಲ್ಲೋ ಗೊತ್ತಿಲ್ಲ ಬಟ್ ಸಿದ್ದರಾಮಯ್ಯನವರು ಮಾತ್ರ ಎಲ್ಲ ನಮ್ಮ ಲಕ್ಷ್ಮಿಗಳಿಗೆ ಯಜಮಾನಿಗಳಂತ ಹೇಳ ಒಂದು ಕಾರ್ಯಕ್ರಮ ಬೇರೆ ಸರ್ಕಾರಗಳು ಮಹಿಳೆಯರಿಗೋಸ್ಕರ ತಂದಿರೋ ತೋರಿಸ್ಕೊಡ್ರಮ್ಮ ನೋಡೋಣ ಒಂದೇ ಒಂದು ಕಾರ್ಯಕ್ರಮ ಅಂಗನವಾಡಿ ತಂದವರು ನಾವು ರೇಷನ್ ತಂದವರು ನಾವು ಅನ್ನಭಾಗ್ಯ ಮಾಡಿದವರು ಮಾಡಿದವ್ರು ನಾವು ಮಹಿಳಾ ರಿಸರ್ವೇಷನ್ ಬಿಲ್ ತಂದವರು ವಿಧವಾ ಪೆನ್ಷನ್ ತಂದವರು ನಾವು ಮಧ್ಯಾಹ್ನದ ಬಿಸಿ ಊಟ ತಂದವರು ನಾವು ಅಂಗನವಾಡಿಯಲ್ಲಿ ಊಟ ಮೊಟ್ಟೆ ಬಿಸಿ ಹಾಲು ಕ್ಷೀರ ಭಾಗ್ಯ ನಾವು ಒಂದು ಕಾರ್ಯಕ್ರಮ ಮಹಿಳೆಯರ ಪರವಾಗಿ ತಂದೆ ಆಸ್ತಿಯಲ್ಲಿ ಮಗಳಿಗೂ ಕೂಡ ಹಕ್ಕಿದೆ ಅಂತ ಕಾನೂನು ತಂದವರು ನಾವು ಮಹಿಳೆಯರಿಗೋಸ್ಕರ ಒಂದು ಕಾರ್ಯಕ್ರಮವನ್ನ ಬೇರೆ ಸರ್ಕಾರ ಬೇರೆ ಪಕ್ಷದವರು ಮಾಡಿದ್ರೆ ತೋರಿಸ್ರಮ್ಮ ಒಂದೇ ಒಂದು ಕಾರ್ಯಕ್ರಮ ಮಹಿಳೆಯರಿಗೋಸ್ಕರ ಮಾಡಿದ್ದಾರೆ ಅನ್ನುವಂಥದ್ದನ್ನು ಹೇಳಿ ನೋಡೋಣ ಸಾಧ್ಯನೇ ಇಲ್ಲ ನಾನು ಅದಕ್ಕೆ ತಮ್ಮೆಲ್ಲರಿಗೂ ಏನು ಹೇಳಲಿಕ್ಕೆ ಬಯಸ್ತೇನೆ ಆಮೇಲೆ ನನ್ನ ಕಾರ್ಯಕ್ರಮದ ಬಗ್ಗೆ ಹೇಳ್ತೀನಿ ನಾವು ಮಹಿಳೆಯರು ನಾವು ಕೃತಜ್ಞತಾ ಭಾವನೆ ನಮ್ಮಲ್ಲಿ ಇರಬೇಕು ಇವತ್ತು ನಾನು ಹೇಳ್ತಿದ್ದೀನಿ ಅಂದ ತಕ್ಷಣ ನೀವೆಲ್ಲ ಬದಲಾಗ್ತೀರಿ ಅಂತ ಆ ಭ್ರಮೆಯಲ್ಲೂ ಕೂಡ ನಾನಿಲ್ಲ ಆದರೆ ಮಹಿಳೆಯರು ವಿಚಾರವಂತರು ವಿಚಾರ ಮಾಡಿ ಅಂತ ಹೇಳಿ ಒಬ್ಬ ತಂಗಿಯಾಗಿ ಒಬ್ಬ ಅಕ್ಕ ಆಗಿ ತಮಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ ಇವತ್ತು ನಾನು ಸ್ವಂತ ಈ ಸುವರ್ಣ ಮಹೋತ್ಸವಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ತಾವೆಲ್ಲರೂ ಬನ್ನಿ ಅಂತ ತಮ್ಮನ್ನ ವೈಯಕ್ತಿಕವಾಗಿ ಆಹ್ವಾನ ಮಾಡಲಿಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕು ಆ ಕಾರ್ಯಕ್ರಮವನ್ನು ನಾನು ಹೇಳದ ಹಾಗೆ ಐವತ್ತು ವರ್ಷದ ಇತಿಹಾಸ ಮುಂದೆ ಬರುವಂತ ಐವತ್ತು ವರ್ಷಕ್ಕೆ ಇತಿಹಾಸವನ್ನ ನಿರ್ಮಾಣ ಮಾಡಲಿಕ್ಕೆ ಮೂರು ದೊಡ್ಡ ಯೋಜನೆಯನ್ನು ತೆಗೆದುಕೊಂಡು ಬಂದಿದ್ದೀವಿ ಮೊದಲನೇದಾಗಿ ಅಕ್ಕಪಡೆ ಎರಡನೇದಾಗಿ ಗ್ರಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರಿ ಸಂಘ ಮೂರನೇದು ತಮ್ಗೆಲ್ಲರಿಗೂ ಗೊತ್ತಿದೆ ಅಂಗನವಾಡಿಗಳನ್ನ ಗೌರ್ಮೆಂಟ್ ಮಾಂಟೆಸರಿ ಅಂದ್ರೆ ಎಲ್ ಕೆ ಯುಕೆಜಿ ಮಾಡಬೇಕು ಅನ್ನುವಂಥ ಮೂರು ಗುರುತರವಾದಂತ ಯೋಜನೆಗಳನ್ನ ನಾವು ಇಪ್ಪತ್ತೆಂಟನೇ ತಾರೀಕು ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದೀವಿ ನನಗೆ ವಿಶೇಷವಾಗಿ ಈ ಮೂರು ಯೋಜನೆಗಳು ನನ್ನ ಹೃದಯಕ್ಕೆ ಬಹಳಷ್ಟು ಹತ್ರ ಹತ್ರಲ್ಲೂ ಅಕ್ಕಾಪಡೆ ಹೆಸರೇ ಹೇಳೋ ಹಾಗೆ ಅಕ್ಕ ಪಡೆ ಒಂದು ವಿಶೇಷತೆಯನ್ನು ಹೊಂದಿದಂತ ಪಡೆ ಈ ಅಕ್ಕ ಪಡೆ ನಾವು ಗೃಹ ಇಲಾಖೆಯವರ ಜೊತೆ ಅಂದ್ರೆ ಪೊಲೀಸ್ ಇಲಾಖೆಯವರ ಜೊತೆಯಲ್ಲಿ ಅವರ ಸಂಯೋಗದಲ್ಲಿ ಅವರ ಸಹಕಾರದೊಂದಿಗೆ ನಮ್ಮ ಇಲಾಖೆ ಕೆಲಸ ಮಾಡಲಿಕ್ಕೆ ನಾವು ಸನ್ನದ್ದರಾಗ್ತಾ ಇದ್ದೇವೆ ನಮ್ಮ ಇಲಾಖೆಯಲ್ಲಿ ಸಾಂತ್ವನ ಕೇಂದ್ರಗಳಿದಾವೆ ನಮ್ಮ ಇಲಾಖೆಯಲ್ಲಿ ಸಖಿ ಒನ್ ಸ್ಟಾಪ್ ಸೆಂಟರ್ ಇದ್ರ ಮುಂದುವರೆದಂತ ಭಾಗ ಇನ್ನೂ ಹತ್ರ ಸಮಾಜಕ್ಕೆ ಹೋಗೋಣ ಇನ್ನೂ ನಮ್ಮ ಅಕ್ಕ ತಂಗಿಯರಿಗೆ ತೊಂದರೆ ಆದರೆ ಇನ್ನೂ ಸ್ವಲ್ಪ ಅವರ ಹತ್ರ ಹೋಗೋಣ ಅಂತ ಹೇಳಿ ಅಕ್ಕ ಪಡೆಯನ್ನ ಮಾಡ್ತಾ ಇದ್ದೇವೆ ಪ್ರತಿ ಜಿಲ್ಲೆ ಮೂವತ್ತು ಒಂದು ಜಿಲ್ಲೆಯಲ್ಲೂ ಕೂಡ ಅಕ್ಕ ಪಡೆ ಇಪ್ಪತ್ತೆಂಟನೇ ತಾರೀಕಿನಿಂದ ಕೆಲಸವನ್ನ ಪ್ರಾರಂಭ ಮಾಡ್ತಾ ಇದೆ ಅದರಲ್ಲಿ ಆರು ಜನ ಮಹಿಳೆಯರು ಏನು ಈಗಾಗಲೇ ಹೋಮ್ ಗಾರ್ಡ್ಸ್ ನಲ್ಲಿ ಸೆಲೆಕ್ಟ್ ಆಗಿರ್ತಾರೆ ಅಥವಾ ಎನ್ ಸಿ ಕೆಡೆಟ್ಸ್ ಆಗಿರ್ತಾರೆ ಆರು ಜನ ಮಹಿಳೆಯರನ್ನ ತಗೊಳ್ತೀವಿ ಒಬ್ಬರನ್ನ ಡ್ರೈವರ್ ತಗೊಳ್ತೀವಿ ಅದ್ರಲ್ಲಿ ಇಬ್ರು ಪೊಲೀಸ್ ಇಲಾಖೆಯಿಂದ ಇಬ್ರು ಮಹಿಳಾ ಪೊಲೀಸರ್ಸ್ ಕೂಡ ಇರ್ತಾರೆ ನಾವು ಗಾಡಿ ಕೊಡ್ತೀವಿ ಅವರ ಕೆಲಸ ಏನು ಅಂತಂದ್ರೆ ಸರ್ ಅವರು ಕಾಲೇಜ್ಗೆ ಹೋಗ್ತಾರೆ ಮಹಿಳಾ ಹಾಸ್ಟೆಲ್ ಗಳಿಗೆ ಹೋಗ್ತಾರೆ ದೇವಸ್ಥಾನದ ಹತ್ರ ಹೋಗ್ತಾರೆ ಗಾರ್ಡನ್ಗಳ ಹತ್ರ ಜಾತ್ರೆ ಹತ್ರ ಮದುವೆ ಸಮಾರಂಭದ ಹತ್ರ ಸಾರ್ವಜನಿಕ ಎಲ್ಲ ಸ್ಥಳಗಳು ಬಸ್ ಸ್ಟ್ಯಾಂಡ್ ಇರಬಹುದು ಫಿಲ್ಮ್ ಥಿಯೇಟರ್ ಗಳು ಇರಬಹುದು ಮತ್ತೊಂದಿರಬಹುದು ಸಾರ್ವಜನಿಕ ಎಲ್ಲ ಸ್ಥಳಗಳ ಹತ್ರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಗಸ್ತು ತಿರುಗ್ತಾ ಇರ್ತಾರೆ ಯಾಕಂತಂದ್ರೆ ಇಲ್ಲಿ ಕೂತ್ಕೊಂಡಂತ ಎಷ್ಟೋ ಮಹಿಳೆಯರು ಹೇಳ್ಕೊಳಕಾಗದಂತ ತೊಂದರೆಗಳಿರ್ತಾವೆ ಮನೆಯಲ್ಲೇನೆ ತೊಂದ್ರೆಗಳಿರ್ತವೆ ಆದ್ರೆ ಮರ್ಯಾದೆಗೆ ಹೆದರಿ ನಾವ್ ಯಾಕೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ನಮ್ಗೆ ಯಾಕೆ ಬೇಕು ಕಷ್ಟ ಆಗ್ಲಿ ಸುಖ ಆಗ್ಲಿ ಇಲ್ಲೇ ಇರೋಣ ಅನ್ನೋಂತ ಬಹಳಷ್ಟು ಮಹಿಳೆಯರು ಕಷ್ಟ ಪಡ್ಕೊಳೋಂತ ಮಹಿಳೆಯರು ಈ ಅಕ್ಕ ಪಡೆಯನ್ನ ನೀವು ಸಂಪರ್ಕ ಮಾಡಿದ್ರೆ ನಿಮ್ಮ ವಿಳಾಸ ಆಗ್ಲಿ ನಿಮ್ಮ ಗುರುತನ್ನ ಗೌಪ್ಯವಾಗಿಟ್ಕೊಂಡು ತಮಗೆ ನ್ಯಾಯ ಒದಗಿಸ್ಕೊಡುವಂತ ಕೆಲಸ ಈ ಅಕ್ಕ ಪಡೆ ಮಾಡುತ್ತೆ ಕಾಲೇಜ್ ಹೋಗುವಂತ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಯಾರೋ ಹುಡುಗ ಹುಡುಗಿನ ಕೀಟಲೆ ಮಾಡಿದ್ರೆ ಮರ್ಯಾದೆಗೆ ಹೆದರು ಮನೆಯಲ್ಲೂ ಹೇಳೋದಿಲ್ಲ ಬೇರೆಯವ್ರಿಗೂ ಹೇಳೋದಿಲ್ಲ ಅಂತ ಹುಡುಗಿಯರು ಕೂಡ ಈ ಅಕ್ಕಾಪಡೆಯನ್ನ ಫೋನ್ ಮುಖಾಂತರ ಆಪ್ ಮುಖಾಂತರ ಕ್ಯೂ ಆರ್ ಕೋಡ್ ಮುಖಾಂತರ ಸಂಪರ್ಕ ಮಾಡಿದ್ರೆ ಐದೇ ನಿಮಿಷದಲ್ಲಿ ಆ ಅಕ್ಕ ಪಡೆ ಸನ್ನದ್ದ ಆಗತ್ತೆ ಅವ್ರನ್ನ ಸಂಪರ್ಕ ಮತ್ತೆ ವಾಪಸ್ ಸಂಪರ್ಕ ಮಾಡುತ್ತೆ ಅಕ್ಕ ಪಡೆಗೆ ಕಂಪ್ಲೇಂಟ್ ಕೊಡುವಾಗ ನೀವು ಫೋನ್ ಮುಖಾಂತರ ಮಾಡಬಹುದು ವಾಯ್ಸ್ ಮೆಸೇಜ್ ಹಾಕ್ಬಹುದು ಅಥವಾ ಮೆಸೇಜ್ ಮಾಡಬಹುದು ಸೊ ಬಹಳಷ್ಟು ವಿನೂತನವಾದಂತ ಈ ಒಂದು ಅಕ್ಕ ಪಡೆಯನ್ನ ಸಮಾಜ ಮುಖಿಯಾಗಿ ಇನ್ನೂ ಮಹಿಳೆಯರಿಗೆ ಹತ್ತಿರವಾಗಿ ಇದನ್ನ ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ ಇನ್ನು ಎರಡನೇ ಕಾರ್ಯಕ್ರಮ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರಿ ಸಂಘ ನಮ್ಮ ಜಿಲ್ಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ ಗೃಹಲಕ್ಷ್ಮಿಗಳು ಅನುರಾಧ ಎರಡು ಲಕ್ಷ ಹದಿನೆಂಟು ಸಾವಿರ ಎಷ್ಟು ಜನ ಸಿಡಿಪಿಒಗಳಿದ್ದಾರೆ ಒಂಚೂರು ಸ್ವಲ್ಪ ಸಿಡಿಪಿಒಗಳು ಸೂಪರ್ವೈಸರ್ ಎಲ್ಲೆಲ್ಲಿದ್ದೀರ ನಾಲ್ಕು ಜನ ಓಕೆ ಸೂಪರ್ವೈಸರ್ಸ್ ಎಷ್ಟು ಜನ ಅಂಗನವಾಡಿ ಕಾರ್ಯಕರ್ತರು ಬಂದಿದ್ದಾರೆ ಸ್ವಲ್ಪ ಕೈ ಓಕೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಜವಾಬ್ದಾರಿ ಗೃಹಲಕ್ಷ್ಮಿ ಯೋಜನೆಯನ್ನು ನಿಮ್ಮೆಲ್ಲರ ಸಹಕಾರದಿಂದ ನಿಮ್ಮೆಲ್ಲರ ಸಹಕಾರದಿಂದ ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ನಮ್ಮ ರಾಜ್ಯದಲ್ಲಿ ಈ ಗೃಹಲಕ್ಷ್ಮಿ ಯೋಜನೆ ಯಶಸ್ವಿ ಆಗ್ಲಿಕ್ಕೆ ಮೂಲ ಕಾರಣ ಯಾರಾದರೂ ಇದೆ ಅದು ನೀವು ಮನೆ ಮನೆಗೆ ತೆರಳಿ ಪ್ರಚಾರ ಮಾಡಿ ಎಲ್ಲ ಹೆಣ್ಮಕ್ಕಳಿಗೆ ಇದರ ಬಗ್ಗೆ ಅನ್ನ ತುಂಬಿ ಇವತ್ತು ಹಳ್ಳಿಗಳಲ್ಲಿ ಇವತ್ತು ಗೃಹಲಕ್ಷ್ಮಿಗಳನ್ನ ಯಾರಾದರೂ ತೆಗೆದುಕೊಂಡು ಬಂದಿದ್ರೆ ಅದು ನನ್ನ ಅಂಗನವಾಡಿಯ ಕಾರ್ಯಕರ್ತೆಯರು ಸಹಾಯಕರು ಸಿಡಿಪಿಗಳು ಸೂಪರ್ವೈಸರ್ಗಳು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಮಹಿಳೆಯರಿಗೆ ಇದರಿಂದ ಅನುಕೂಲ ಆಗ್ತಾ ಇದೆ ಇವತ್ತು ಈ ಸರ್ಕಾರ ಇದೆ ತಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ಬಾರಿನೂ ನಮ್ಮ ಸರ್ಕಾರ ಬರುತ್ತೆ ಗೃಹಲಕ್ಷ್ಮೀನು ಮುಂದೆ ಒರಿಯುತ್ತೆ ಅಂತ ನಮಗೆ ಆಶಾಭಾವನೆ ಇದೆ ನಾನು ಯಾವತ್ತಿದ್ರೂ ಕೂಡ ಆಶಾ ಭಾವನೆಯನ್ನ ಇಟ್ಕೊಂಡು ಬದುಕುವಳು ನಿರಾಶೆ ಯಾವತ್ತು ಇಟ್ಕೊಳ್ಳೋದಿಲ್ಲ ಆದರೆ ಯಾವುದೇ ಸರ್ಕಾರ ಬಂದರೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯನ್ನ ಮುಚ್ಚಲಿಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೋಸ್ಕರ ಈ ಗೃಹಲಕ್ಷ್ಮಿ ಸಂಘ ವಿವಿಧೋದ್ದೇಶ ಸಹಕಾರಿ ಸಂಘವನ್ನ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ ಯಾಕಂತಂದ್ರೆ ಎರಡು ಲಕ್ಷ ಹದಿನೆಂಟು ಸಾವಿರ ಜನರಲ್ಲಿ ತಾವು ಮನಸ್ಸು ಮಾಡಿದ್ರೆ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆಯನ್ನ ಯಶಸ್ವಿ ಮಾಡಿದ್ರೋ ಅದೇ ರೀತಿ ಈ ಬ್ಯಾಂಕ್ ಕೂಡ ಯಶಸ್ವಿ ಮಾಡುವಂತ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಅದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗುವಂತ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ ನನ್ನ ಹೆಗಲ ಮೇಲೆ ಇದೆ ಒಂದೊಂದು ಸಾವಿರ ರೂಪಾಯಿಯನ್ನ ಕೊಟ್ಟು ಮೊದಲು ಶೇರ್ ಹೋಲ್ಡರ್ ಆಗಬೇಕು ಶೇರ್ ಹೋಲ್ಡರ್ ನಮ್ಮ ಬ್ಯಾಂಕಿನ ಶೇರ್ ಹೋಲ್ಡರ್ ಆಗಬೇಕು ಆಮೇಲೆ ಪ್ರತಿ ತಿಂಗಳು ಇನ್ನೂರು ರೂಪಾಯಿಯನ್ನ ಸೇವಿಂಗ್ ಮಾಡಬೇಕು ಪ್ರತಿ ತಿಂಗಳು ಬರೀ ಆರು ತಿಂಗಳಲ್ಲ ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಸೇವಿಂಗ್ ಮಾಡಬೇಕು ಆದರೆ ಆರು ತಿಂಗಳ ನಂತರ ಅವ್ರು ಲೋನ್ ತೆಗೆದುಕೊಳ್ಳಕ್ಕೆ ಎಲಿಜಿಬಲ್ ಆಗ್ತಾರೆ ನಾನು ಸಂಘ ಮಾಡಕ್ ಹೊರಟೆಲ್ಲ ಇಲ್ಲಿ ಇಂಡಿವಿಜುವಲ್ ಲೋನು ನಾವು ಇಪ್ಪತ್ತು ಜನ ಇದೀವಿ ನಮ್ಮ ಸಂಘಕ್ಕೆ ಲೋನು ಒಬ್ಬರೇ ಇದ್ರು ಕೂಡ ನಿಮಗೆ ಲೋನು ಇಂಡಿವಿಜುವಲ್ ಲೋನ್ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ ಮೂವತ್ ಸಾವಿರದಿಂದ ಮೂರು ಲಕ್ಷದವರೆಗೆ ನಿಮ್ಮ ಆರೋಗ್ಯ ಸಮಸ್ಯೆ ಇದ್ರೆ ಲೋನ್ ತಗೊಳ್ಳಿ ಶೈಕ್ಷಣಿಕ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾದ್ರೆ ಲೋನ್ ತಗೊಳ್ಳಿ ಗಾಡಿ ತಗೊಳ್ಳೋಣ ಅಂತಂದ್ರೆ ಲೋನ್ ತಗೊಳ್ಳಿ ಮನೆ ಕಟ್ಟೋಣ ಅಂತಂದ್ರೆ ಲೋನ್ ತಗೊಳ್ಳಿ ಕೃಷಿ ವ್ಯವಹಾರದಲ್ಲಿ ನಮಗೆ ಲೋನ್ ಬೇಕು ರೇಷ್ಮೆ ಇದರಲ್ಲಿ ಲೋನ್ ಬೇಕು ಹೈನುಗಾರಿಕೆಯಲ್ಲಿ ಲೋನ್ ಬೇಕು ಖಂಡಿತವಾಗ್ಲೂ ಮೂವತ್ ಸಾವಿರದಿಂದ ಮೂರ್ ಲಕ್ಷದವರೆಗೆ ನ್ಯಾಷನಲೈಸ್ಡ್ ಬ್ಯಾಂಕ್ ಬಡ್ಡಿ ದರದಲ್ಲಿ ನ್ಯಾಷನಲೈಸ್ಡ್ ಬ್ಯಾಂಕ್ ಬಡ್ಡಿ ದರದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಬಹಳಷ್ಟು ಕಾಗದ ಪತ್ರ ಇರಬಹುದು ಅಥವಾ ನಿಮ್ಮನ್ನು ಓಡಾಡಿಸೋದು ನೋ ಯಾರು ಶೇರ್ ಹೋಲ್ಡರ್ ಆಗಿರ್ತೀರೋ ಮೆರಿಟ್ ಮೇಲೆ ಯಾರು ಫಸ್ಟ್ ನೀವು ಶೇರ್ ಹೋಲ್ಡರ್ ಆಗಿರ್ತಿರೋ ಮೆರಿಟ್ ಮೇಲೆ ತಮಗೆ ಲೋನ್ ಅನ್ನ ಆಟೋಮೆಟಿಕ್ ಆಗಿ ಕಂಪ್ಯೂಟರ್ ಗಳು ಜನರೇಟ್ ಮಾಡ್ತವೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ನೀವೆಷ್ಟು ಬೇಗ ಶೇರ್ ಹೋಲ್ಡರ್ ಆಗಿರ್ತೀರೋ ಅಷ್ಟು ಬೇಗ ನಿಮ್ಮ ಏನಾದರೂ ನಿಮಗೆ ಲೋನ್ ಬೇಕಾದ್ರೆ ನಿಮಗೆ ಅಷ್ಟು ಬೇಗ ಲೋನ್ ಸಿಕ್ಕುವಂತ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ ನೋ ಇನ್ಫ್ಲೂಯನ್ಸ್ ಯಾರು ಕೂಡ ದುಡ್ಡು ಕೊಡಬಾರ್ದು ಶೇರ್ ಹಣ ಅಂತ ಹೇಳಿ ಇದು ಕ್ಯಾಶ್ಲೆಸ್ ವ್ಯವಹಾರ ನೀವೇನೇ ಇದ್ರೂ ಕೂಡ ಫೋನ್ ಪೇ ಮಾಡಬಹುದು ಕ್ಯೂ ಆರ್ ಕೋಡ್ ಮುಖಾಂತರ ಈ ಹಣವನ್ನು ನೀವು ಕಟ್ಟಬಹುದು ಯಾರ್ಯಾರು ಗೃಹಲಕ್ಷ್ಮಿ ಬೆನಿಫಿಷರಿ ಇದ್ರ ಇದರಲ್ಲಿ ಜೊತೆಯಲ್ಲಿ ಯಾರ್ಯಾರು ತಮ್ಮ ತಮ್ಮ ಅಂಗನವಾಡಿ ವ್ಯಾಪ್ತಿಗೆ ಬರುವಂತ ಗೃಹಲಕ್ಷ್ಮಿ ಬೆನಿಫಿಷರಿಗಳನ್ನ ಇದರಲ್ಲಿ ಒಂದು ರೂಪಾಯಿ ಸೋರಿಕೆ ಆಗೋದಿಲ್ಲ ಇದರಲ್ಲಿ ಒಂದು ರೂಪಾಯಿ ಕೂಡ ಭ್ರಷ್ಟಾಚಾರ ಆಗೋದಿಲ್ಲ ಯಾವ ರೀತಿ ಗ್ರಹಲಕ್ಷ್ಮಿ ಯೋಜನೆ ಯಶಸ್ವಿ ಆಯಿತು ಅದೇ ರೀತಿ ಬ್ಯಾಂಕ್ ಯಶಸ್ವಿ ಮಾಡೋದಕ್ಕೆ ತಮ್ಮ ಸಹಕಾರವನ್ನ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ ಈ ಬ್ಯಾಂಕ್ನ ಒಂದು ನಾವು ಮಾಡಿಬಿಟ್ರೆ ಮುಂಬರುವಂತ ಯಾವುದೇ ಸರ್ಕಾರ ಮುಂಬರುವಂತ ಯಾವುದೇ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯನ್ನ ಮುಚ್ಚೋದಕ್ಕೆ ಸಾಧ್ಯನೇ ಇಲ್ಲ ಅದನ್ನ ಇವತ್ತೇ ನೀವು ಬರೆದುಕೊಳ್ಳಿ ಮತ್ತು ಈಗ ಇತ್ತೀಚಿನ ದಿನದಲ್ಲಿ ಫೈನಾನ್ಸ್ ಗಳ ಹಾವಳಿ ಬಹಳ ಆಗ್ಬಿಟ್ಟಿದೆ ಗೊತ್ತಲ್ಲ ಯಾವ ರೀತಿ ಅಂತ ಹೇಳಿ ಬಹಳಷ್ಟು ಫೈನಾನ್ಸಿಯರ್ ಬಂದ್ಬಿಟ್ಟಿದ್ದಾರೆ ಐವತ್ತು ಸಾವಿರ ತಗೊಳ್ಳಿ ಇಪ್ಪತ್ತೈದು ಸಾವಿರ ತಗೊಳ್ಳಿ ಅಂತ ಹೇಳಿ ಅದೆಂತ ಚಕ್ರ ಬಡ್ಡಿ ಹಸ್ತಾರೋ ಅದೆಂತದೋ ಬಡ್ಡಿ ಹಚ್ತಾರೋ ಅವ್ರಿಗೆಲ್ಲರ ಹಾವಳಿ ಕೂಡ ಮುಕ್ತಾಯಗೊಳ್ಳುತ್ತೆ ಈ ಬ್ಯಾಂಕ್ನಿಂದ ಅದಕ್ಕೆ ತಮ್ಮ ಸಹಕಾರ ಅವಶ್ಯಕತೆ ಇದೆ ಅನ್ನುವಂತ ಮಾತನ್ನ ಹೇಳ್ತಾ ಇನ್ನು ಎಲ್ ಕೆ ಜಿ ಯು ಕೆ ಜಿ ತಮ್ಗೆಲ್ಲರಿಗೂ ಗೊತ್ತಿದೆ ಬಡವರ ಮಕ್ಕಳು ಐವತ್ತು ಸಾವಿರನೋ ಅರವತ್ತು ಸಾವಿರನು ಕೊಟ್ಟು ತಂದೆ ತಾಯಿಗಳಿಗೆ ಆಸೆ ನಮ್ಮ ಮಕ್ಕಳು ಒಳ್ಳೆದನ್ನ ಕಲಿಬೇಕು ನನ್ಗ ಆಸೆನೂ ಕೂಡ ನನ್ನ ಮಗ ಚೆನ್ನಾಗಿ ಕಲಿಬೇಕು ನಿಮ್ಗೆ ಆಸೆ ಕೂಡ ನಮ್ಮ ಮಕ್ಕಳು ಚೆನ್ನಾಗಿ ಕಲಿಬೇಕು ಅನ್ನೋದು ಅದಕ್ಕೆ ನಮ್ಮ ಅಂಗನವಾಡಿಗಳಲ್ಲಿ ನಾವು ಎಲ್ ಕೆಜಿ ಯು ಕೆಜಿ ಪ್ರಾರಂಭ ಮಾಡ್ತಾ ಇದ್ದೀವಿ ತಾವೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಮಕ್ಕಳನ್ನ ನಮ್ಮ ಸ್ಕೂಲ್ ನಮ್ಮ ಅಂಗನವಾಡಿಗೆ ಬರೋ ರೀತಿ ತಾವೆಲ್ಲರೂ ಕೂಡ ಮಾಡಬೇಕು ಆ ಕೆಲಸವನ್ನ ಮಾಡಬೇಕು ಯಾಕಂತಂದ್ರೆ ಈ ಅಂಗನವಾಡಿ ಐವತ್ತು ವರ್ಷದಿಂದ ಇನ್ನೂರು ರೂಪಾಯಿ ತಗೊಂಡು ಪಾಪ ಕೆಲಸ ಮಾಡಿದಂತ ಕಾರ್ಯಕರ್ತರು ಇವತ್ತು ಹನ್ನೆರಡೂವರೆ ಸಾವಿರ ಇನ್ನೂರಲ್ಲಿ ಹನ್ನೆರಡೂವರೆ ಸಾವಿರ ಇರಲಿ ಇನ್ನೂ ಜಾಸ್ತಿ ಆಗ್ಬೇಕು ನಾನು ನಿಮ್ ಜೊತೆ ಇದ್ದೀನಿ ನಾನು ನಿಮ್ ಜೊತೆ ಇದ್ದೀನಿ ಬರೀ ಬರೀ ಕಾರ್ಯಕ್ರಮಕ್ಕೆ ಸೀಮಿತ ನಿಮ್ ಕಡೆ ಕೆಲಸ ಮಾಡೋದಕ್ಕೆ ಸೀಮಿತ ಅಲ್ಲ ನೀವೆಲ್ಲ ಹೇಳಿದ್ರಿ ಬಿ ಆಗಿ ನಮ್ ಕೆಲಸ ಮಾಡಲಿಕ್ಕೆ ನಮಗೆ ಬಹಳ ಕಷ್ಟ ಆಗ್ತಾ ಇದೆ ಅದರಿಂದ ನಮ್ಗೆ ಮುಕ್ತಿ ಬೇಕು ಅಂತ ಹೇಳಿದ್ರೆ ಕೆಳಿ ಮುನಿಯಪ್ಪ ಸಾಹೇಬ್ರಿಗೆ ಕ್ಯಾಬಿನೆಟ್ನಲ್ಲಿ ಯಾವ ಮಟ್ಟಕ್ಕೆ ಮಾತಾಡದೆ ಸಿಎಸ್ ಅವ್ರ ಕಡೆಯಿಂದ ಆರ್ಡರ್ ಮಾಡಿಸ್ದೆ ತಮ್ಮನ್ನೆಲ್ಲರನ್ನೂ ಕೂಡ ಬಿ ಒ ಇದರಿಂದ ನಾವು ಬಿಡಿಸಿದ್ವಿ ಬಸವರಾಜ್ ಅವರೇ ಎಲ್ಲಿ ಇಲ್ವಾ ಡಿ ಸಿ ಅವರು ಒಂದು ನಿಮಿಷ ಹೇಳೇ ಬಿಡ್ತೀನಮ್ಮ ಕೆಲಸ ಮಾಡಿಕೊಡುದು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬಿ ಒ ಕೆಲಸ ಮಾಡಿಕೊಡುದು ನಾವ್ ಈಗಾಗ್ಲೇ ರಾಜ್ಯ ಮಟ್ಟದಿಂದ ಸರ್ಕ್ಯುಲರ್ ಕಳಿಸಿದೀವಿ ಅದನ್ನ ಬಿಟ್ಟುನು ಕೂಡ ನೀವು ಮಾಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ ನಾವು ಬಂದ್ ನಿಮ್ ಕಚೇರಿ ಎದುರುಗಡೆ ಕೂರ್ತೀವಿ ಬಿ ಎಲ್ ಓ ಕೆಲಸದಿಂದ ಮುಕ್ತಿ ಇನ್ನು ಬೇರೆ ಏನಾದರೂ ಸಣ್ಣ ಪುಟ್ಟ ಈಗ ಮೊನ್ನೆ ಸರ್ವೆ ಕಾರ್ಯದಲ್ಲಿ ಇಡೀ ರಾಜ್ಯದಲ್ಲಿ ನನ್ನ ಅಂಗನವಾಡಿ ಕಾರ್ಯಕರ್ತರು ಸಹಾಯ ಮಾಡಿದ್ರು ಎಲ್ಲರೂ ಮಾಡಿದ್ರು ಈ ಸಣ್ಣ ಪುಟ ಕೆಲಸದಲ್ಲಿ ನಮ್ಗೇನಾದ್ರು ಇದನ್ನ ಮಾಡಿದ್ರೆ ನಾವು ಖಂಡಿತ ಮಾಡ್ತೀವಿ ಬಟ್ ಮೊನ್ನೆ ಸರ್ವೆದಲ್ಲಿ ಮಾಡಿಸಬೇಕಾದ್ರೆ ಅವ್ರಿಗೆ ವೇತನ ಕೊಟ್ಟು ಸರ್ವೆ ಮಾಡಿಸಿದ್ರು ಈ ದಿನಕ್ಕೆ ಇಂತಿಷ್ಟು ಅಂತ ಬಟ್ ನನ್ನ ಅಂಗನವಾಡಿ ಕಾರ್ಯಕರ್ತರು ಎಷ್ಟೋ ವರ್ಷದಿಂದ ಮಾಡಿದ್ದಾರೆ ಅವ್ರಿಗೆ ವೇತನನೂ ಇಲ್ಲ ಅವ್ರಿಗೆ ಮತ್ತೇನೂ ಇಲ್ಲ ಇರ್ಲಿ ಪರವಾಗಿಲ್ಲ ಪರವಾಗಿಲ್ಲ ಆದ್ರೆ ನಾನು ಹೋದಲ್ಲೇ ಬಂದಲ್ಲಿ ಎಲ್ರು ನನ್ನ ಕೇಳೋದು ಆರನೇ ಗ್ಯಾರಂಟಿ ನನಗೂ ಆಸೆ ಇದೆ ಈ ಇಲಾಖೆಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಈ ಇಲಾಖೆಯಲ್ಲಿ ಇನ್ನೂ ಅತ್ಯುನ್ನತ ಕೆಲಸ ಮಾಡಬೇಕು ನನ್ನ ಕಾರ್ಯಕರ್ತರು ಸಹಾಯಕಿಯರು ಹೇಳಿರುವಂತ ಮಾತನ್ನ ಅವ್ರ ಕನ್ಸನ್ನ ನಡೆಸ್ಕೊಡ್ಬೇಕನ್ನುವಂತ ಇಚ್ಛಾಶಕ್ತಿಯನ್ನು ಇಟ್ಕೊಂಡಿದ್ದೇನೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ ಈ ಬಾರಿ ಒಂದೊಂದು ಸಾವಿರ ಜಾಸ್ತಿ ಮಾಡಿದೀವಿ ಮುಂದಿನ ಬಜೆಟ್ನಲ್ಲಿ ಇನ್ನೂ ಒಂದೊಂದು ಸಾವಿರ ಜಾಸ್ತಿ ಮಾಡಲಿಕ್ಕೆ ಸಂಪೂರ್ಣವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಯಾಕಂತಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗಲೇನೆ ನಮ್ಮ ಗೌರವಧನೆ ಎರಡು ಸಾವಿರ ಜಾಸ್ತಿ ಆಗಿತ್ತು ಈಗ ಮತ್ತೆ ಅವರೇ ಮುಖ್ಯಮಂತ್ರಿ ಆದಾಗ ಒಂದ್ ಸಾವಿರ ಜಾಸ್ತಿ ಆಗಿದೆ ನೀವೆಲ್ಲ ಬರೆದಿಟ್ಕೊಳ್ಳಿ ಮುಂದೆ ಕೂಡ ನಮ್ಮ ಸರ್ಕಾರದಲ್ಲಿನೇ ತಮ್ಮ ಗೌರವದ ಮತ್ತೆ ಜಾಸ್ತಿ ಮಾಡಿ ಕೊಡಿಸ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ ನಾನೆಲ್ಲ ಅಂಗನವಾಡಿಯ ಎಲ್ಲರೂ ಆಫೀಸರ್ಗಳನ್ನ ಹಿಡ್ಕೊಂಡು ಮೇಲಿನಿಂದ ಕೆಳಗಡೆ ಇರೋವರ್ ಎಲ್ಲರಿಗೂ ಕೂಡ ತಾವು ಅವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಬರಬೇಕು ಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರ ಮಹಿಳೆಯರು ಬರಬೇಕು ಅನ್ನೋದು ನನ್ನ ಆಸೆ ಇದೆ ಈ ಜಿಲ್ಲೆಯಿಂದ ನಾವೆಲ್ಲ ಬರ್ತೀರಿ ಅನ್ನುವಂಥ ವಿಶ್ವಾಸ ನನಗಿದೆ ಬರ್ತೀರಮ್ಮ ಅಮ್ಮ ಏನ್ ತಿಂತ ಇದೆಯಾ ನನಗೂ ಕೊಡಮ್ಮ ನನಗೆ ಬಂದಾಗ ಅನುರಾಧ ಕೇಳ್ತಾ ಇದ್ದ ನನ್ನ ಹತ್ರ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನನ್ನ ಹತ್ರ ಒಂದ್ ಎಂಟು ತಿಂಗಳ ಕೆಲಸ ಮಾಡಿದ್ರು ಅವ್ರಿಗೆ ನಮಗೆ ಸ್ವಲ್ಪ ಬಹಳ ಅನ್ಯೋನ್ಯತೆ ಜಾಸ್ತಿ ಸೊ ನಾನು ಉಡುಪಿಗೆ ಬನ್ನಿ ಅಮ್ಮ ಡಿ ಸಿ ಮಾಡ್ಕೊಂಡು ಹೋಗ್ತೀನಿ ಉಡುಪಿ ಜಿಲ್ಲಾ ಉಸ್ತುವಾರಿ ನಾನು ಸರ್ ಬೇಡ ಸರ್ ನಾನು ಹೋಗ್ತೀನಿ ಅಂತ ಮುನಿಯಪ್ಪ ಸರ್ ಏಯ್ ಇಲ್ಲಮ್ಮ ನಾನು ಇಲ್ಲೇ ತಗೊಳ್ತೀವಿ ಅಂತ ಸೊ ಹಿಂಗಾಗಿ ಅವ್ರು ಇಲ್ಲಿ ಬಂದ್ರು ಇಲ್ಲ ಜೊತೆ ಉಡುಪಿಗೆ ಬರೋ ಇದಿತ್ತು ಅವ್ರದ್ದು ಬಟ್ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಎಲ್ರು ಅವತ್ತು ಒಳ್ಳೊಳ್ಳೆ ಸೀರೆಗಳನ್ನ ಹಾಕೊಂಡು ಬನ್ನಿ ಆದ್ರೆ ನನಗೂ ಒಂದ್ ಸೀರೆ ತೆಗೆದ್ಕೊಂಡು ಬನ್ನಿ ಸುಮ್ನೆ ತಮಾಷೆಗೆ ತಮಗೆ ನಗಿಸ್ಬೇಕು ಅಂತ ಅಷ್ಟೇ ಹೇಳಿದೆ ಸಾಹೇಬ ಹೇಳಿದ್ದಾರೆ ಒಂದು ನೂರ ಮೂವತ್ತು ಸರ್ಕಾರಿ ಸೈಟ್ಗಳಿದ್ದಾವೆ ಇದಾವೆ ಈಗಾಗಲೇ ಅವರು ಅವರ ಒಂದು ನೇತೃತ್ವದಲ್ಲಿ ನಮ್ಮ ಅಂಗನವಾಡಿಗಳನ್ನ ಕಟ್ಟಲಿಕ್ಕೆ ನೂರ ಮೂವತ್ತು ಸೈಟ್ಗಳಿದ್ದಾವೆ ಅದಕ್ಕೆ ನಮಗೊಂದು ಇಪ್ಪತ್ತು ಕೋಟಿ ಅಂತ ಹೇಳಿದ್ದಾರೆ ಸದ್ಯಕ್ಕೆ ಸರ್ ಅಷ್ಟು ದುಡ್ಡಿಲ್ಲ ಬಟ್ ಐದು ಕೋಟಿ ಮಾತ್ರ ಖಂಡಿತವಾಗ್ಲೂ ಸದ್ಯಕ್ಕೆ ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತಾ ಮುಂಬರುವಂತ ದಿನದಲ್ಲಿ ಹಂತ ಹಂತವಾಗಿ ನೂರ ಮೂವತ್ತು ಅಂಗನವಾಡಿ ಕಟ್ಟಡಗಳನ್ನ ಕಟ್ಟಣ ಸರ್ ಅಂತ ಹೇಳಿ ನನಗೆ ಇಲ್ಲಿ ಒಂದು ಬರುವಂತ ಅವಕಾಶ ಸರ್ ಬೆಳಗ್ಗೆನೆ ಕೆಡಿಪಿ ಮೀಟಿಂಗ್ ಇತ್ತು ಬೆಂಗಳೂರಿಗೆ ಹೋಗಿದ್ರು ಮತ್ತೆ ನೋಡಿ ಹಿರಿಯರು ಅವ್ರ ಮಗಳು ನಾನು ಒಂದೇ ಬಯಸ್ನೂರು ಬೆಂಗಳೂರಿಗೆ ಹೋಗಿ ಮತ್ತೆ ವಾಪಸ್ ಬಂದಿದ್ದಾರೆ ನಾನು ಹೇಳ್ದೆ ಸರ್ ಯಾಕೆ ಮಾಡ್ಬೇಕಾಗಿತ್ತು ಅಂತ ಏ ಇಲ್ಲಮ್ಮ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ ಒಬ್ರು ಮಂತ್ರಿ ಅಂತ ನಾವು ಹಿರಿಯರಿಂದ ಕಲ್ತ್ಕೊಳ್ಳೋದು ಇದೆ ಆ ಒಂದು ಗೌರವ ಕೊಡೋದು ಆ ಒಂದು ಸಂಸ್ಕೃತಿ ನಿಜವಾಗ್ಲೂ ನನಗೆ ಬಹಳ ಸಂತೋಷನೂ ಅನಿಸ್ತು ಸರ್ ನಿಮ್ಮ ಮಾರ್ಗದರ್ಶನದಲ್ಲಿ ತಾವೆಲ್ಲ ಹೇಳ್ಕೊಟ್ಟಾಗೆ ನಾವು ಮುಂದುವರಿತೀವಿ ನನಗೆ ನನ್ನ ಮಹಿಳೆಯರ ಮೇಲೆ ಬಹಳಷ್ಟು ಭರವಸೆ ಇದೆ ಪದೇ ಪದೇ ತಪ್ಪನ್ನು ಅವ್ರು ಮಾಡೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ತಮಗೆ ಹೇಳ್ತಾ ಸರ್ ಏನು ಮಾಡೋಕ್ಕಾಗಲ್ಲ ಒಮ್ಮೆಮ್ಮೆ ಬಿಹಾರ್ ಚುನಾವಣೆ ತಾವು ಮೊನ್ನೆ ನೋಡಿದ್ರಿ ಹತ್ತ ಸಾವಿರ ಹಾಕೋದಕ್ಕೆ ಎಲ್ಲ ಒಂದ್ ಕಡೆ ಹೋಗ್ಬಿಟ್ರು ಬಟ್ ಯಾರು ವಿಚಾರ ಮಾಡೋದಿಲ್ಲ ಇಲ್ಲಿಗೆ ನಾಲ್ವ ಸಾವಿರ ದುಡ್ಡು ಹಾಕಿದೀವಿ ನಾವು ಅಂತ ನಾವು ಅದನ್ನ ಪದೇ ಪದೇ ನೆನಪಿಸ್ಕೊಳ್ಳೋದು ನನಗೆ ಒಬ್ಬ ಮಹಿಳೆಯಾಗಿ ನನಗೆ ಅದು ಸರಿ ಅನ್ಸಲ್ಲ ಬಟ್ ಕೃತಜ್ಞತಾ ಭಾವನೆ ಧನ್ನತಾ ಭಾವನೆ ತಮ್ಮೆಲ್ಲರ ಹತ್ರ ಇರ್ಲಿ ಬನ್ನಿ ಸುವರ್ಣ ಮಹೋತ್ಸವ ಎಲ್ಲರೂ ಒಗ್ಗಟ್ಟಾಗಿ ಆಚರಣೆ ಮಾಡೋಣ ಸಂಭ್ರಮಿಸೋಣ ದೇವ್ರು ತಮಗೆ ಒಳ್ಳೆ ಆರೋಗ್ಯ ಕೊಟ್ಟು ತಮ್ಮ ಆಸೆಗಳನ್ನ ಈಡೇರಿಸಲಿ ಅಂತ ಕೇಳಿ ನಮ್ಮೆಲ್ಲ ಹೇಳ್ತೀನಲ್ಲ ಡಿ ಡಿಗಳಿರ್ಬೋದು ಸಿ ಸಿಡಿ ಪಿ ಓ ಸೂಪರ್ವೈಸರ್ಗಳು ತಾವೆಲ್ಲರೂ ಇಷ್ಟೊಂದು ಒಳ್ಳೆ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ